ಜನಗಳಿಗೆ ದೇವರು ಧರ್ಮ ಭವಿಷ್ಯ ದಿನ ಕಾಲ ಪಂಚಾಂಗ ಮಹತ್ವ ಇದೆ ಇದು ಕ್ರೋಧಿನಾಮ ಸಂವತ್ಸರ ಅಂತ ಭಾರತೀಯ ಪದ್ಧತಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾರೆ ಹೆಸರಿನಲ್ಲೇ ಕ್ರೋಧಿನಾಮ ಸಂ ಕ್ರೋಧ ಇದ್ದರೆ ಸಿಟ್ಟು ಅಂತ ಕ್ರೋಧ ಸಿಟ್ಟು ದ್ವೇಷ ಅಸುಹಿ ಅಂತ ಈ ಸಂವತ್ಸರ ಒಳಿತಿಗಿಂತ ಕೆಡಕನ್ನು ಹೆಚ್ಚು ಮಾಡ್ತದೆ ಕೊಳಿತು ಮಾಡೋದು ಕಮ್ಮಿ ಕೆಡಕೆ ಹೆಚ್ಚು ಮಾಡ್ತಾರೆ ಹಾಗಾಗಿ ಇವತ್ತೇ ನಾವು ಭೂಮಿ ಅಗ್ನಿ ಆಕಾಶ ವಾಯು ಅಂತೀವಲ್ಲ ಐದುಗಳಿಂದಲೂ ತೊಂದರೆ ಇದೆ ನೀರಿನಿಂದಲೂ ತೊಂದರೆ ಇದೆ ಬೆಂಕಿಯಿಂದಲೂ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಜಲಪ್ರಳಿಯಾಗೋ ಲಕ್ಷಣ ಇದೆ ಭೂ ಬಿರುಕಾಗೋದು ಆಗೋದು ಗುಂಡು ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಇದೆ ತೊಂದರೆ ಏನಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಅತಂತ್ರ ಈ ಬಾರಿ ಅತಂತ್ರ ಇದು ಬಂದಿದೆ ಏನಾಗ್ಬೋದು ಅಂತ ಅತಂತ್ರದಲ್ಲೇ ಕೂಡಿರೋದು ಅದು ಅದೇ ಹೇಳಿದ್ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ ಆಗಿಲ್ಲ ಅಂಗಡಿ ವ್ಯಾಪಾರ ಅಂದ್ರೆ ಹೆಂಗೆ ಹೇಳೋಕು ಅಂತ ಹೇಳಿದರು ಅಲ್ಲ ವ್ಯಾಪಾರ ಆಗಲಿ ಅದು ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀನಿ ಅದನ್ನೇ ಹೇಳಿದ್ರು ಶ್ರಾವಣದಲ್ಲಿ ಹೇಳ್ತೀನಿ ನಿನ್ನೆ ಕೋಲಾರದಲ್ಲಿ ಅದನ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅಂತುಭ ಈಗಲೇ ನುಡಿಬಾರದು ಶುಭನೂ ನುಡಿಯನು ಅಶುಭ ನುಡಿಯಾನೆ ಹೇಳ್ತೀನಿ ಆಮೇಲೆ ರಾಜ್ಯದ ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಾ ಬಿಲ್ಲಿನ ದಾರವನ್ನು ಕಟ್ ಮಾಡಿಸಿದ್ರ ಕಾರಣ ಕೈಲಿ ಅಭಿಮನ್ಯವ್ರು ಹೆಂಡ್ತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟಿಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನನ ತೊಡೆ ಒಡಿಸಿದ ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತವೆ ನಾನು ಮತ್ತೆ ಹೇಳಿದ್ನಲ್ಲ ಮೂರ್ನಾಲ್ಕು ತಿಂಗಳ ಹೇಳಿದ್ದು ನಾನು ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಉಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಭಾಳ ತೊಂದರೆ ಆಗ್ತದೆ ಅಂತ ಹೇಳಿದೆ ಮತ್ತು ದೊಡ್ಡ ಈ ಸಮಸ್ಯೆ ಪರದ್ರ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನೋವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಎಲ್ಲ ಕಾರ್ಯಕ್ರಮದಾಗ ಹೇಳಿದ್ದೆ ನಾನು ಹ್ಯಾಂಗೆ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯುವನು ಮನಸ್ಸು ಮೂರನ್ನ ನಿಯಂತ್ರಕೆಲ್ಲ ಆಗ್ತವೆ ನಿಯಂತ್ಕೊಂಡ್ರೆ ಏನೂ ಆಗಲ್ಲ ಹೀಗಾಗಿ ಇವತ್ತು ಜನ ದುಡ್ಡೆ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊಟ್ಟಿದ್ದಾರೆ ಅದಪ್ಪತ್ತನ ಕಾಣ್ತಾ ಇದ್ದಾರೆ ಸಾಕು ಅದರಲ್ಲಿ ಹೇಳಿದ್ರೆ ಐದರಿಂದಲೂ ತೊಂದರೆ ಇದೆ ಪಂಚಭ್ಯಗಳು ತೊಂದರೆ ಇದೆ ಗಾಳಿ ಬೀಸಿ ಇಂಡಿಯಾ ಎಲ್ಲ ಜಾಗತಿಕ ಮಟ್ಟದಲ್ಲಿ ಇಂಡಿಯಾ ಕರೆಲ್ಲ ಸೇರಿ ಹೇಳ್ತಾರೆ ಅಂತ ನಾನು ಕರ್ನಾಟಕದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಬರುತ್ತೆ ಜಲಪಿದೆ ಬೀಕಿ ವ್ಯವಸ್ಥೆ ಇದೆ ಇದು ಇದೆಲ್ಲ ಆಗ ಪ್ರಸಂಗಿಲ್ಲ ಆದರೆ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಆಗೋ ಲಕ್ಷಣ ಇದೆ ಭೂ ಬಿರುಕಾಗೋದು ಭೂಕಂಪ ಆಗೋದು ಗುಂಡು ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಸುಭಿಕ್ಷೆ ಇದೆ ತೊಂದರೆ ಇರಲಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಅತಂತ್ರ ಈ ಬಾರಿ ಅತಂತ್ರ ಇದು ಬಂದಿದೆ ಏನಾಗ್ಬೋದು ಅತಂತ್ರದಲ್ಲೇ ಕೂಡಿರೋದು ಅದು ಅದೇ ಹೇಳಿದ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ ಆಗಿಲ್ಲ ಅಂಗಡಿ ವ್ಯಾಪಾರ ಹಂಗೆ ಅಂದರೆ ಹೆಂಗೆ ಹೋಗೋದು ಹೇಳೋದು ವ್ಯಾಪಾರ ಅಲ್ಲ ವ್ಯಾಪಾರ ಆಗಲಿ ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀನಿ ಅದನ್ನೇ ಶ್ರಾವಣದಲ್ಲಿ ಹೇಳ್ತೀನಿ ನಿನ್ನೆ ಕೋಲಾರದಲ್ಲಿ ಅದನ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅದರಲ್ಲಿ ಅಶುಭ ಈಗಲೇ ನುಡಿಬಾರ್ದು ಶುಭನ ನುಡಿಯೋನು ಅಶುಭ ಅಂತ ಹೇಳ್ತೀನಿ ಆಮೇಲೆ ರಾಜ್ಯದ ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಾ ಬಿಲ್ಲಿನ ದಾರವನ್ನು ಕಟ್ ಮಾಡಿಸಿದ್ರು ಕಾರಣ ಕೈಲಿ ಅಭಿಮನ್ಯವನ್ನ ಹೇಳ್ತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟಿಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನನ ತೊಡೆ ಒಡಿಸಿದ ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತವೆ ನಾನು ಮೊದಲೇ ಹೇಳಿದ್ನಲ್ಲಪ್ಪ ಮೂರ್ನಾಲ್ಕು ತಿಂಗಳ ಹೇಳಿದ್ದೆ ನಾನು ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಮುಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಭಾಳ ತೊಂದರೆ ಆಗ್ತದೆ ಅಂತ ಹೇಳಿದ್ರು ಮತ್ತು ದೊಡ್ಡ ಈ ಸಮಸ್ಯರ ಪರದ್ರ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನೋವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಎಲ್ಲ ಕಾರ್ಯಕ್ರಮ ಹೇಳಿದ್ನಲ್ಲ ಹ್ಯಾಂಗೆ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯುವನು ಮನಸ್ಸು ಮೂರನ್ನ ನಿಯಂತ್ರಕೆಲ್ಲ ಆಗ್ತವೆ ನಿಯಂತ್ರಕೊಂಡ್ರೆ ಏನೂ ಆಗಲ್ಲ ಹೀಗಾಗಿ ಇವತ್ತು ಜನ ದುಡ್ಡೇ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊರಟಿದಾರೆ ಅದಪ್ಪತನ ಕಾಣ್ತಾ ಇದ್ದಾರೆ ಸಾಕಷ್ಟು ಅದನ್ನು ಹೇಳಿದರೆ ಈ ಸರಿ ಐದರಿಂದಲೂ ತೊಂದರೆ ಇದೆ ಪಂಚಭೂತನೂ ತೊಂದರೆ ಇದೆ ಗಾಳಿ ಬೀಸಿ ಇದು ಇಂಡಿಯಾ ಎಲ್ಲ ಜಾಗತಿಕ ಮಟ್ಟದಲ್ಲಿ ನಿಂತಾರದು ಎಲ್ಲ ಇಂಡಿಯಾ ಕರೆಲ್ಲ ಸೇರಿ ಹೇಳ್ತಾರದು ನಾನು ಕರ್ನಾಟಕದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಬರುತ್ತೆ ಗರ್ಭೆ ಇದೆ ಭೂಮಿ ಆಗೋದಿದೆ ಬೀದಿ ಜಾಸ್ತಿ ಇದೆ ಖುಷಿಯದು ಇದೆಲ್ಲ ಆಗಪದಿಲ್ಲ